ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಿಥುನ ರಾಶಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಸಂಚಾರ ಆಗುವಂತಹ ಗ್ರಹಗಳು ಮತ್ತು ನಕ್ಷತ್ರಗಳ ಮೇಲೆ ಮಿಥುನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಗುರು ನಿಮ್ಮ ಜನ್ಮ ರಾಶಿಗೆ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ. ಈ ತಿಂಗಳಲ್ಲಿ ಗುರು ವಕ್ರಿ, ಮತ್ತೆ ಈ ತಿಂಗಳಲ್ಲಿ ಶನಿ ವಕ್ರ ತ್ಯಾಗವನ್ನು ಕೂಡ ಮಾಡ್ತಾನೆ. ಆದ್ರಿಂದ ನೀವು ಧರ್ಮ, ನ್ಯಾಯ, ನೀತಿ, ದಾನ ಧರ್ಮಗಳನ್ನ ಮಾಡಿದ್ರೆ ಖಂಡಿತ ನಿಮಗೆ ಶುಭ ಫಲಗಳು ಮಿಥುನ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಒಂದೊಂದ್ಸಲ ನಾವು ಮಾತಾಡುವಂತ ಮಾತು ಬೇರೆಯವ್ರಿಗೂ ಕೂಡ ಬೇಜಾರಾಗ್ಬೋದು. ಕೋಪ ಜಾಸ್ತಿ ಬಂದಾಗ ನಾವೇನಾದ್ರೂ ಅದೇ ಮಾತಾಡ್ಬಿಟ್ರೆ ಅದು ಬೇರೆಯವ್ರ ಮನಸ್ಸಲ್ಲಿ ನೋವು ಉಂಟಾಗ್ಬೋದು, ಕಲಹಗಳು ಕೂಡ ಆಗುವ ಸಾಧ್ಯತೆ ಇರುತ್ತೆ. ಹೌದಾ ಅಲ್ವಾ? ಹಾಗಾದ್ರೆ ಈ ತಿಂಗಳಲ್ಲಿ ನಿಮ್ಗೆ ಯಾವ ಗ್ರಹಗಳು ಶುಭ ಫಲ ಕೊಡ್ತಾರೆ? ಒಟ್ಟು ದ್ವಿಗ್ರಹ ಯೋಗ, ಎರಡು ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ತಾರೆ. ತೃತೀಯಾಧಿಪತಿ ಯಾರು? ಸೂರ್ಯ. ಹದಿನಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ರಾಶಿ ಪರಿವರ್ತನೆ. Third lord in sixth house. ಧೈರ್ಯ, ಧೈರ್ಯಂ ಸರ್ವರ್ಥ ಸಾಧನಂ. ನೀವು ಧೈರ್ಯ ಮಾಡೋದ್ರಿಂದ, ಸಾಹಸ ಮಾಡ ಮಾಡೋದ್ರಿಂದ ವಿಜಯ ಪ್ರಾಪ್ತಿಯಾಗುತ್ತೆ. ಕೋರ್ಟ್ ಕೇಸ್ ಇದ್ರೆ ಎಷ್ಟೋ ದಿವಸದಿಂದ ವಿವಾದಗಳು ನಿಂತೋಗಿರುತ್ತೆ, ಅದು ನಿಮ್ಮ ಪರವಾಗಿ ಆಗುತ್ತೆ. ನೀವು ಸ್ಪೋರ್ಟ್ಸ್ ಪರ್ಸನ್ಸ್ ಆಗಿದ್ರೆ ಗೆಲುವು ನಿಮಗೆ ಸಾಧನೆ ಆಗೇ ಆಗುತ್ತೆ. ಋಣ ರೋಗಾದಿ ಸಾಲಗಳು ಇದ್ರೂ ಕೂಡ ಸಾಲಗಳು ತೀರಿಸುವಂತಹ ಯೋಗ. ಋಣ ರೋಗಾದಿ ದಾರಿದ್ರ ಪಾಪಕ್ಷುದ ಭಯ ಶೋಕ ಮನಸ್ತಾಪ ನಶ್ಯಂತು. ಯಾವಾಗ ಆರನೇ ಮನೆ ಅಂದ್ರೆ ಇವೆಲ್ಲ ದುಸ್ಥಾನ ಅಂತೀವಿ. ದಾರಿದ್ರ ಬರಬಾರ್ದು. ನೀವು ಸಾಹಸ ಮಾಡೋದ್ರಿಂದ ದಾರಿದ್ರ್ಯದಿಂದ ಗೆಲ್ತೀರಿ, ಶತ್ರುಗಳ ಮೇಲೆ ವಿಜಯವನ್ನ ಸಾಧಿಸ್ತೀರಿ. ನಿಮ್ಮ ಹತ್ರ ಕೆಲಸ ಮಾಡೋರು ನೀವು ಹೇಳ್ದಂಗೆ ಕೇಳ್ತಾರೆ. ಹಾ ನೀವು ನಿಮಗೆ ಸೇವಕರು ನೀವು ಹೇಳ್ದಂಗೆ ಕೇಳ್ತಾರೆ. ಯಾರು ಸರ್ವಿಸ್ ಸಂಬಂಧಪಟ್ಟಂತ ಕೆಲಸಗಳು, ಈಗ ಝೊಮ್ಯಾಟೊ, ಸ್ವಿಗ್ಗಿ ಇಲ್ಲೆಲ್ಲ ಕೆಲಸ ಮಾಡ್ತೀರ ನೀವೆಲ್ಲ, ಜನಗಳಿಗೆ ಸೇವೆ ಮಾಡ್ತಾ ಇರೋದು. ಡಾಕ್ಟರ್ಗಳಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ಅಡ್ವೊಕೇಟ್ಸ್ ಆಗಿರ್ಬೋದು, ನಿಮ್ಗೆಲ್ಲ ಒಳ್ಳೆ ಯೋಗ. ಆಮೇಲೆ ಯಾರ್ಯಾರು ಶಸ್ತ್ರಚಿಕಿತ್ಸೆ ಮಾಡ್ತೀರಿ ಅಂತಹ ಡಾಕ್ಟರ್ಗಳಿಗೆ ಒಳ್ಳೆ ಸಮಯ.
ಕೋರ್ಟ್ ಕೇಸ್ಗಳಿದ್ರೆ ಅದರಲ್ಲಿ ಗೆಲುವು ನಿಮಗೆ ಆಗುತ್ತೆ. ಸೂರ್ಯ ಆರನೇ ಮನೆ ರಾಶಿ ಪರಿವರ್ತನೆ, ಬುಧ ಕೂಡ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಕೂಡ ರಾಶಿ ಪರಿವರ್ತನೆ. ಮಿಥುನ ರಾಶಿಯವರಿಗೆ ಸೂರ್ಯ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ವೃತ್ತಿಯಲ್ಲಿ ಲಾಭ, ವೃತ್ತಿಯಲ್ಲಿ ನಿಮ್ಮ ಮೇಲಾಧಿಕಾರಿಗಳು ನಿಮ್ ನಿಮ್ ಬಗ್ಗೆ ಒಳ್ಳೆ ಅದನ್ನ ಬಯಸ್ತಾರೆ, ಒಳ್ಳೆ ವರದಿಯನ್ನು ಕೂಡ ನಿಮ್ಮ ಮೇಲೆ ಕೊಡ್ತಾರೆ. ನಿಮಗೆ ಮನಃಶಾಂತಿ ಪ್ರಾಪ್ತಿಯಾಗುತ್ತೆ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತೀವಿ. ಆದ್ರಿಂದ ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಆರೋಗ್ಯ ಇದ್ರೆ ನಮಗೆ ಸಂತೋಷ, ಉತ್ತಮ ಆದಾಯ, ಹೊಸ ಕಾರ್ಯಗಳಲ್ಲಿ ಯಶಸ್ವಿ, ಆಧ್ಯಾತ್ಮಿಕದ ಕಡೆ ನೀವು ಹೋಗ್ತೀರಿ. ನಿಮ್ಗೆ ನಿಮ್ಗೆ ಸಾಲಗಳಿದ್ರೆ ನಿಂತ ಸಾಲಗಳು ಕೂಡ ತೀರುವಂತಹ ಯೋಗ ಮಿಥುನ ರಾಶಿ ಜಾತಕರಿಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಚತುರ್ಥ ಸ್ಥಾನದಲ್ಲಿ ಕೇತು, ಗುರುವಿನ ದೃಷ್ಟಿ ಇರೋದ್ರಿಂದ ಮನೇಲಿ ಏನೇ ವಿವಾದಗಳಿದ್ರು ಕೂಡ ಭೂಮಿ ವಿಚಾರಕ್ಕಾಗ್ಲಿ, ಮನೆ ವಿಚಾರಕ್ಕಾಗ್ಲಿ, ವಾಹನಗಳ ವಿಚಾರಕ್ಕಾಗ್ಲಿ ಆ ಪ್ರಾಬ್ಲಮ್ಮು ಸಾಲ್ವ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಇನ್ನು ವಿದ್ಯಾರ್ಥಿಗಳ ಭವಿಷ್ಯ ಹೇಗಿದೆ ಅಂದಾಗ, ವಿದ್ಯಾರ್ಥಿಗಳು ಸ್ವಲ್ಪ ಪ್ರಯತ್ನ ಜಾಸ್ತಿ ಮಾಡಬೇಕು, ಆಗ ಫಲಪ್ರಾಪ್ತಿಯಾಗುತ್ತೆ. ಈ ತಿಂಗಳಲ್ಲಿ ಶನಿ ವಕ್ರತ್ಯಾಗ ಮಾಡೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ಬೇಕಾದ್ರೆ ನಿಧಾನ ಆಗುತ್ತೆ. ಆದರೂ ಕೂಡ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ನೀವೇನ್ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ನಿಧಾನ ಆಗುತ್ತೆ, ನಿಮ್ಮ ಆಸೆಗಳು ಈಡೇರುತ್ತೆ. ಇನ್ನು ಕೆಲವರು ಇತರರ ದಾಂಪತ್ಯ ಜೀವನದಲ್ಲಿ ಪ್ರವೇಶ ಆಗುವಂಥದ್ದು, ಅದರಿಂದ ಏನಾಗುತ್ತೆ, ನಿಮ್ಮ ಘನತೆ ಗೌರವ ಅನ್ನೋದು ಹಾಳಾಗುತ್ತೆ. ಇನ್ನು ಕೆಲವರು ಅಪರಾಧಗಳಿಗೆ ಸೇರ್ಕೋಬಹುದು. ನಡತೆ ಇಲ್ಲದ ಸ್ತ್ರೀ ಜೊತೆ ಆಗ್ಲಿ ಪುರುಷನ ಜೊತೆ ಆಗ್ಲಿ ಸೇರೋದ್ರಿಂದ ಏನಾಗುತ್ತೆ, ಜೊತೆ ಯಾರು ಸೇರ್ತಾರೋ ಅವ್ರಿಗೂ ಅಪಮಾನ ಆಗುತ್ತೆ. ಅದಕ್ಕೆ ವಿವಾಹ ಆಗಕ್ಕಿಂತ ಮೊದಲೇ ಇಬ್ಬರ ಜಾತಕಗಳನ್ನ ತೋರಿಸಿ ಅಂತ ಹೇಳುವಂಥದ್ದು. ಪರಸ್ಥಳ ಅಥವಾ ವಿದೇಶ ಪ್ರಯಾಣಗಳು ಮಾಡುವಂತ ಯೋಗ. ನೀವು ಇಂಡಿಯಾ ಅಂದ್ರೆ ಅಮೆರಿಕಾಗೆ ಅಥವಾ ಆಸ್ಟ್ರೇಲಿಯಾಗೆ ಬೇರೆ ದೇಶಕ್ಕೂ ಪ್ರಯಾಣ ಮಾಡ್ತೀರಿ, ಇಲ್ಲ ಬೇರೆ ದೇಶದಲ್ಲಿ ಇಂಡಿಯಾಗೆ ವಾಪಸ್ ಬರ್ತೀರಿ. ಕೆಟ್ಟ ಸ್ತ್ರೀ ಸಹವಾಸದಿಂದ ತೊಂದರೆಗಳಾಗುವಂಥದ್ದು, ಸ್ತ್ರೀ ಮೂಲಕ ಸಂಕಷ್ಟಗಳು ಬರುವಂಥದ್ದು, ಅಥವಾ ಮೂತ್ರ ವ್ಯಾಧಿಗಳು ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಮಿಥುನ ರಾಶಿ ಜಾಗ್ರ ಜಾತಕರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಕೆಲವೊಂದು ವಿಚಾರದಲ್ಲಿ ಅನ್ನುವಂತಹ ವಿಚಾರ.
ಬುಧ, ನಾನು ಆಗ್ಲೇ ಹೇಳಿದೆ, ಬುಧ ಕೂಡ ಶುಭ ಫಲ ಕೊಡ್ತಾನೆ, ನೀವೇನು ಯೋಚನೆ ಮಾಡಂಗಿಲ್ಲ. ಬುಧ ಆರನೇ ಮನೇಲಿದ್ದಾಗ ನಿಮಗೆ ಶತ್ರುಗಳ ಮೇಲೆ ವಿಜಯ, ನೀವು ನಿಮ್ಮ ಅಭಿವೃದ್ಧಿಯನ್ನ ನೋಡಿ ಬೇರೆಯವರು ಕೂಡ ಹೊಗಳುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಮಿಥುನ ರಾಶಿ ಜಾತಕರಿಗೆ. ಈ ತಿಂಗಳ ಹೈಲೈಟ್ ಅಂದ್ರೆ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಸಾರ ಜೀವನ ಹೇಗಿರುತ್ತೆ ಗುರುಜಿ ಅಂದಾಗ ಟೆಂಪರವರಿ ಸಪರೇಷನ್ ಕೆಲವ್ರಿಗಾಗ್ಬೋದು, ಪರ್ಮನೆಂಟ್ ಸಪರೇಷನ್ ಕೂಡ ಕೆಲವ್ರಿಗಾಗ್ಬೋದು. ಇಲ್ಲ ಎಲ್ಲೋ ವಿದೇಶದಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ಒಬ್ರಿಗೊಬ್ರಿಗೆ ಸಂಸಾರ ಜೀವನದಲ್ಲಿ ಹೊಂದಾಣಿಕೆ ಆಗದೆ ಇದ್ದಾಗ ತುಂಬಾ ಕಷ್ಟಗಳನ್ನ ಅನುಭವಿಸ್ತೀರಿ. ಅಂಥವ್ರು ಇಬ್ಬರ ಜಾತಕಗಳನ್ನ ತೋರಿಸಿ ಸೂಕ್ತ ಪರಿಹಾರಗಳನ್ನ ನೀವು ಮಾಡ್ಕೋಬೇಕು ಅನ್ನುವಂಥ ವಿಚಾರ ತಿಳಿಸ್ತಾ, ಪ್ರಿಯ ವೀಕ್ಷಕರೇ, ಮಿಥುನ ರಾಶಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಂದು ನಿಮಿಷ ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಶಾಂತಿ, ಸುಖ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.